Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ.
ಅದು ಧರ್ಮದ ನೆಲವೀಡು, ಧರ್ಮ ದೇವತೆಗಳೇ ನೆಲೆ ನಿಂತಿರುವ ಪುಣ್ಯಭೂಮಿ, ಸತ್ಯ ಧರ್ಮದಿಂದಲೇ ಪ್ರಸಿದ್ಧಿಯನ್ನ ಪಡೆದುಕೊಂಡ ಹಿಂದೂಗಳ ಪವಿತ್ರ ಕ್ಷೇತ್ರ. ದಕ್ಷಿಣ ಭಾರತದ ಕಾಶಿ ಅಂತಲೇ ಪ್ರಖ್ಯಾತಿಯನ್ನ ಪಡೆದುಕೊಂಡಿರೋದು ಬೇರಾವುದೂ ಅಲ್ಲ, Dharmasthala ಕ್ಷೇತ್ರ. ದಾನ, ಧರ್ಮ, ಶಾಂತಿ, ಸಹಿಷ್ಣುತೆಯಿಂದಲೇ ಭಕ್ತರನ್ನ ತನ್ನತ್ತ ಸೆಳೆಯುತ್ತಿರುವ Dharmasthala ದಲ್ಲಿ ನೆಲೆ ನಿಂತ ಧರ್ಮದೇವತೆಗಳು ನೀಡಿರುವ ಅಭಯ ಎಂಥದ್ದು ಗೊತ್ತಾ? ಧರ್ಮ ದೇವತೆಗಳ ಸತ್ವ ಪರೀಕ್ಷೆಯನ್ನೇ ಗೆದ್ದು ಧರ್ಮ ದೇವತೆಗಳೇ ನೆಲೆ ನಿಂತ ತಾಣದ ಪುರಾಣ ಐತಿಹ್ಯ ಇಲ್ಲಿದೆ. ಭೂಲೋಕದಲ್ಲಿ ಅಧರ್ಮ ಅಸತ್ಯವೇ ನೆಲೆಯಾಗಿದ್ದ ಕಾಲದಲ್ಲಿ ಧರ್ಮ ಪರೀಕ್ಷೆಗಾಗಿ ಭೂಲೋಕಕ್ಕೆ ಬಂದವರು ಕಾಳರಾಹು, ಕಾಳರ್ಕಾಯಿ, ಕುಮಾರಸ್ವಾಮಿ, ಕನ್ಯಾಕುಮಾರಿ ಎನ್ನುವ ನಾಲ್ವರು ಧರ್ಮದೇವತೆಗಳು. ಭೂಲೋಕದಲ್ಲಿ ಎಲ್ಲೆಲ್ಲೂ ಧರ್ಮದೇವತೆಗಳಿಗೆ ಸತ್ಯ ಧರ್ಮವೇ ಕಾಣಿಸೋದಿಲ್ಲ. ಹೀಗಾಗಿ ದೇವಲೋಕಕ್ಕೆ ಧರ್ಮದೇವತೆಗಳು ಹೊರಟು ನಿಲ್ತಾರೆ. ಈ ಹೊತ್ತಲ್ಲಿ ಸಾಮಾನ್ಯ ವ್ಯಕ್ತಿಯಂತೆ ಕಾಣಿಸಿಕೊಳ್ಳುವ ಅಣ್ಣಪ್ಪ ಸ್ವಾಮಿ ಕುಡುಮಪುರದಲ್ಲಿ ಸತ್ಯ ಧರ್ಮ ನೆಲೆ ನಿಂತಿದೆ. ಅಲ್ಲಿನ ನೆಲ್ಯಾಡಿ ಬೀಡ್ನಲ್ಲಿ ಭೀಮಣ್ಣ ಪೆರ್ಗಡೆ ಹಾಗೂ ಅಮ್ಮು ಬಳ್ಳಾಲ್ತಿ ಅನ್ನೋ ದಂಪತಿ ಸತ್ಯವಂತರಾಗಿ ಬದುಕ್ತಿದ್ದಾರೆ ಅನ್ನೋದನ್ನ ತಿಳಿಸ್ತಾರೆ. ಧರ್ಮದೇವತೆಗಳು ನೆಲ್ಯಾಡಿ ಬೀಡ್ನಲ್ಲಿ ಸತ್ಯ ಪರೀಕ್ಷೆಗೆ ಮುಂದಾಗ್ತಾರೆ. ನಾನಾ ಅವತಾರಗಳನ್ನ ತಾಳುವ ಮೂಲಕ ಧರ್ಮ ದೇವತೆಗಳು ನಡೆಸಿದ ಸತ್ಯ ಪರೀಕ್ಷೆಯಲ್ಲಿ ಭೀಮಣ್ಣ ಪೆರ್ಗಡೆ ಹಾಗೂ ಅಮ್ಮ ಬಳ್ಳಾಲ್ತಿ ಅವರ ಕುಟುಂಬ ಜಯಶಾಲಿಯಾಗುತ್ತೆ. ಅಮ್ಮ ಬಳ್ಳಾಲ್ತಿಯವರ ಕನಸಿನಲ್ಲಿ ಬರುವ ಧರ್ಮ ದೇವತೆಗಳು ಸತ್ಯ ಪರೀಕ್ಷೆಯ ವಿಚಾರವನ್ನ ತಿಳಿಸುತ್ತಾರೆ. ನೆಲ್ಯಾಡಿ ಬೀಡ್ನಲ್ಲಿ ಭೀಮಣ್ಣ ಪೆರ್ಗಡೆ ಅವರು ವಾಸವಿದ್ದ ಮನೆಯಲ್ಲಿಯೇ ಧರ್ಮ ದೇವತೆಗಳು ನೆಲೆ ನಿಲ್ಲೋದಾಗಿ ತಿಳಿಸ್ತಾರೆ. ಹೀಗಾಗಿ ಪೆರ್ಗಡೆಯವರು ತಮ್ಮ ಮನೆಯನ್ನ ತ್ಯಜಿಸುತ್ತಾರೆ. ಅಣ್ಣಪ್ಪ ಸ್ವಾಮಿಯ ಕೈಯಿಂದ ಧರ್ಮ ದೇವತೆಗಳಿಗೆ ದೇವಾಲಯವನ್ನ ನಿರ್ಮಿಸ್ತಾರೆ. ಧರ್ಮ ದೇವತೆಗಳ ಅಣತಿಯಂತೆ ನಿತ್ಯ ಪೂಜೆಗಾಗಿ ಬ್ರಾಹ್ಮಣ ಅರ್ಚಕರನ್ನ ನೇಮಕ ಮಾಡುತ್ತಾರೆ. ನಂತರ ಅಣ್ಣಪ್ಪ ಸ್ವಾಮಿ ಮಂಗಳೂರಿನ ಕದ್ರಿಯಲ್ಲಿರುವ ಶ್ರೀ ಮಂಜುನಾಥ ಸ್ವಾಮಿಯ ಶಿವಲಿಂಗವನ್ನ ತಂದು Dharmasthala ದಲ್ಲಿ ಪ್ರತಿಷ್ಠಾಪಿಸಿದ್ರು. ತದನಂತರ ಅಣ್ಣಪ್ಪ ಸ್ವಾಮಿ ಹೆಗ್ಗಡೆ ಅವರಿಗೆ ತನ್ನ ಗಣಮಣಿಯ ರೂಪವನ್ನು ತೋರಿಸ್ತಾರೆ. ನಂತರ ಕ್ಷೇತ್ರ ಪಾಲಕರಾಗಿ Dharmasthala ದಲ್ಲಿ ನೆಲೆ ನಿಂತು ಇಂದಿಗೂ ಸತ್ಯ ಧರ್ಮಕ್ಕೆ ಲೋಪವಾಗದಂತೆ ಭಕ್ತರನ್ನ ಕಾಯುತ್ತಿದ್ದಾರೆ. ಧರ್ಮ ದೇವತೆಗಳ ಸೂಚನೆಯಂತೆಯೇ Dharmasthala ದಲ್ಲಿ ಎಲ್ಲಾ ಕಾರ್ಯಗಳು ಇಂದಿಗೂ ನಡೆಯುತ್ತಲೇ ಇದೆ. Dharmasthala ಆಡಳಿತಾಧಿಕಾರಿ ಪೆರ್ಗಡೆ ವಂಶಜರು. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವ Dharmasthala ಕ್ಷೇತ್ರದಲ್ಲಿ ಪರಶಿವ ಮಂಜುನಾಥನ ರೂಪದಲ್ಲಿ ನೆಲೆ ನಿಂತಿದ್ದಾರೆ. ಇಂಥ Dharmasthala ದ ಧರ್ಮಾಧಿಕಾರಿಗಳು ಪೆರ್ಗಡೆ ವಂಶಸ್ಥರೇ ಆಗಿರ್ತಾರೆ. ಧರ್ಮದೇವತೆಗಳ ಸೂಚನೆಯ ಮೇರೆಗೆ ಧರ್ಮಾಧಿಕಾರಿಯವರನ್ನ ಹೆಗ್ಗಡೆ ಅಂತ ಸಂಬೋಧಿಸಲಾಗುತ್ತೆ. ಪೆರ್ಗಡೆ ಕುಟುಂಬಸ್ಥರು ನಂತರದಲ್ಲಿ ಹೆಗ್ಗಡೆ ಅನ್ನೋ ಪದನಾಮದಿಂದ ಖ್ಯಾತರಾಗಿದ್ದಾರೆ. ಪೆರ್ಗಡೆ ಕುಟುಂಬಸ್ಥರು ಸುಮಾರು ಇನ್ನೂರ ಹನ್ನೆರಡು ತಲೆಮಾರುಗಳಿಂದ ಕ್ಷೇತ್ರದ ಆಡಳಿತವನ್ನ ಮುನ್ನಡೆಸ್ಕೊಂಡು ಬರ್ತಿದ್ದಾರೆ. ಸದ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು Dharmasthala ದ ಧರ್ಮಾಧಿಕಾರಿಯಾಗಿ ಮಂಜುನಾಥನ ಸೇವೆಯನ್ನ ಅನವರತವು ಮಾಡುತ್ತಿದ್ದಾರೆ. ಹಿಂದೂ ಜೈನ ಧರ್ಮದ ಸಾಮರಸ್ಯ. Dharmasthala ಕೇವಲ ಸತ್ಯ ಧರ್ಮದ ನಾಡಷ್ಟೇ ಅಲ್ಲ, ಇದು ಧರ್ಮ ಸಾಮರಸ್ಯದ ಕೇಂದ್ರವೂ ಹೌದು. Dharmasthala ದಲ್ಲಿ ಹಿಂದೂ ಜೈನ ಧರ್ಮದ ಸಾಮರಸ್ಯವಿದೆ. ಕುಡುಮಪುರದ ವಿಶೇಷತೆಯೇ ಧಾರ್ಮಿಕ ಸಹಿಷ್ಣುತೆ, ಸಮನ್ವಯ. ಜೈನ ಧರ್ಮದ ವಂಶಸ್ಥರಾಗಿರುವ ಹೆಗ್ಗಡೆ ಕುಟುಂಬಸ್ಥರು ದೇವಾಲಯದ ಆಡಳಿತವನ್ನು ನಡೆಸ್ತಾ ಇದ್ರೆ, ವೈಷ್ಣವ ಸಂಪ್ರದಾಯದ ಅರ್ಚಕರು Dharmasthala ದಲ್ಲಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸ್ತಾರೆ. ಇದು ಹಿಂದೂ ಮತ್ತು ಜೈನ ಧರ್ಮಗಳ ಸಾಮರಸ್ಯಕ್ಕೆ ಸಾಕ್ಷಿಯಾಗಿದೆ. ಧರ್ಮದೇವತೆಗಳು ನೆಲೆನಿಂತ ನಂತರ ಕುಡುಮಪುರ Dharmasthala ಎನ್ನುವ ನಾಮಾಂಕಿತದೊಂದಿಗೆ ಬಹು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. Dharmasthala ಕ್ಕೆ ಬರುವ ಭಕ್ತರಿಗಾಗಿಯೇ ಅನ್ನದಾಸೋಹವನ್ನ ಅನವರತವೂ ನಡೆಸ್ಕೊಂಡು ಬರಲಾಗ್ತದೆ. ನಿತ್ಯವೂ ಸಾವಿರಾರು ಸಂಖ್ಯೆಯಲ್ಲಿ ಬರುವ ಭಕ್ತರಿಗೆ ಉಚಿತವಾಗಿ ಊಟದ ವ್ಯವಸ್ಥೆಯನ್ನ ಮಾಡಲಾಗ್ತದೆ. ದಕ್ಷಿಣ ಭಾರತದಲ್ಲಿಯೇ ಅತಿದೊಡ್ಡ ಭೋಜನ ಶಾಲೆ ಅನ್ನೋ ಖ್ಯಾತಿಯನ್ನ ಪಡೆದುಕೊಂಡಿದೆ. ಧರ್ಮ ದೇವತೆಗಳ ಅಣತಿಯಂತೆ ಇಲ್ಲಿ ಅನ್ನದಾನ ಸೇವೆ ನಿತ್ಯ ನಿರಂತರವಾಗಿದ್ದು, ಒಂದು ದಿನವೂ ಕ್ಷೇತ್ರಕ್ಕೆ ಬರುವ ಭಕ್ತರು ಅನ್ನ ಸೇವೆ ಇಲ್ಲದೆ ವಾಪಸಾದ ಉದಾಹರಣೆಯೇ ಇಲ್ಲ. Dharmasthala ದಲ್ಲಿ ಅನ್ನದಾನ ಮಾತ್ರವಲ್ಲ, ವಿದ್ಯಾದಾನ, ಆರೋಗ್ಯ, ಶಿಕ್ಷಣ ಕ್ಷೇತ್ರಕ್ಕೂ ವ್ಯಾಪಿಸಿಕೊಂಡಿದೆ. Dharmasthala ದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆಗಳು, ಜನೋಪಕಾರಿಯಾಗಿರುವ ಹಲವು ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಲೇ ಇವೆ. ಗ್ರಾಮೀಣ ಭಾಗದ ಜನರ ಆರ್ಥಿಕ ಸಬಲೀಕರಣಕ್ಕಾಗಿ ಆರಂಭಿಸಿದ Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಕೂಡ ಇಡೀ ರಾಜ್ಯಕ್ಕೆ ವಿಸ್ತಾರಗೊಂಡಿದೆ. ಇಷ್ಟೇ ಅಲ್ಲ, ಹಿಂದೆಲ್ಲ ಯಾವುದೇ ವ್ಯಾಜ್ಯಗಳುಂಟಾದ್ರೆ Dharmasthala ದಲ್ಲೇ ನ್ಯಾಯ ಪಂಚಾಯಿತಿ ನಡೀತಿತ್ತು. ಆಣೆ ಪ್ರಮಾಣವನ್ನ ಇಂದಿಗೂ ಹೆಗ್ಗಡೆಯವರೇ ನಡೆಸ್ಕೊಂಡು ಬರ್ತಿದ್ದಾರೆ. ಹೆಗ್ಗಡೆ ಕುಟುಂಬಸ್ಥರು ಅಂದಿನಿಂದ ಇಂದಿನವರೆಗೂ ನ್ಯಾಯದಾನ ಪದ್ಧತಿಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಮಹಾನಡಾವಳಿ, ಮಹಾಶಿವರಾತ್ರಿ ಉತ್ಸವ. Dharmasthala ಕ್ಷೇತ್ರದಲ್ಲಿ ನಿತ್ಯವೂ ಮಂಜುನಾಥ ಸ್ವಾಮಿಯ ಪೂಜೆ ಸಲ್ಲುತ್ತಾ ಇರುತ್ತದೆ. ಮುಂಜಾನೆಯ ಉಷಾಕಾಲದಲ್ಲಿ ದೇವರಿಗೆ ಪ್ರಥಮ ಪೂಜೆ ಸಲ್ಲುತ್ತದೆ. ನಂತರ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆವರೆಗೆ ವಿಶೇಷ ಪೂಜೆ ಹಾಗೂ ರಾತ್ರಿ ಮಂಗಳಾರತಿಯ ಮೂಲಕ ಪೂಜೆ ಕೊನೆಗೊಳ್ಳುತ್ತದೆ. ದೇವಾಲಯದ ಆಡಳಿತ ಜೈನ ಧರ್ಮದ ಹೆಗ್ಗಡೆ ಕುಟುಂಬದವರಿಗೆ ಸೇರಿರುವ ಕಾರಣಕ್ಕೆ ಶ್ರೀ ಮಂಜುನಾಥ ಸ್ವಾಮಿಯ ಜೊತೆಗೆ ತಮ್ಮ ಮೂಲ ಧರ್ಮದೇವತೆಗಳಿಗೂ ಪೂಜೆ ಸಲ್ಲಿಸುತ್ತಿದ್ದಾರೆ. ಕಾರ್ತಿಕ ಮಾಸದಲ್ಲಿ ಶಿವನ ಸಾನ್ನಿಧ್ಯದಲ್ಲಿ ವಿಶೇಷವಾಗಿರುವ ಲಕ್ಷ ದೀಪೋತ್ಸವ ನಡೆಯುತ್ತದೆ. ಇನ್ನು Dharmasthala ದ ಮತ್ತೊಂದು ವಿಶೇಷತೆಯೇ ಮಹಾನಡಾವಳಿ. ಧರ್ಮದೇವತೆಗಳ ಆರಾಧನೆಯನ್ನ ಮಹಾನಡಾವಳಿ ಅಂತ ಕರೆಯಲಾಗುತ್ತೆ. ಸಾವಿರದ ಎಂಟುನೂರ ಎಂಬತ್ತಾರು, ಸಾವಿರದ ಒಂಬೈನೂರ ಒಂಬತ್ತು, ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮಹಾನಡವಳಿ ನಡೆದಿತ್ತು. ಇದೀಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿಯೂ ಮಹಾನಡವಳಿಯನ್ನ ಆಚರಿಸಲಾಗಿದೆ. Dharmasthala ದಲ್ಲಿ ಮಹಾಶಿವರಾತ್ರಿ ಉತ್ಸವ ವರ್ಷಂಪ್ರತಿ ನಡೆಯುತ್ತಿದ್ರೆ ಮಹಾನಡವಳಿ ನಡೆಸೋದಕ್ಕೆ ದಶಕಗಳ ಕಾಲ ಕಾಯಲೇಬೇಕು.
Dharmasthala ದಲ್ಲಿರುವ ಬಾಹುಬಲಿ ಬೆಟ್ಟದ ಮೇಲೆ ಬಾಹುಬಲಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಈ ಏಕಶಿಲಾ ಬಾಹುಬಲಿಗೆ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತೆ. ಜೈನ ಧರ್ಮದವರ ಪಾಲಿಗೆ ಮಹಾಮಸ್ತಕಾಭಿಷೇಕ ಅತ್ಯಂತ ಪ್ರಸಿದ್ಧವಾಗಿರುವ ಧಾರ್ಮಿಕ ಆಚರಣೆಯಾಗಿದೆ. ಜೈನರಷ್ಟೇ ಅಲ್ಲ, ಹಿಂದೂ ಧರ್ಮೀಯರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಬಾಹುಬಲಿಯ ಮಹಾಮಸ್ತಕಾಭಿಷೇಕವನ್ನ ಕಣ್ತುಂಬಿಕೊಳ್ತಾರೆ. ಜೀವನದಿ ನೇತ್ರಾವತಿ, ಮಂಜುನಾಥನಿಗೆ ನಿತ್ಯವೂ ಜಲಾಭಿಷೇಕ. ಪುಣ್ಯನದಿ ನೇತ್ರಾವತಿಯ ತಟದಲ್ಲಿ ನೆಲೆ ನಿಂತಿರುವ ಕ್ಷೇತ್ರವೇ Dharmasthala. ನೇತ್ರಾವತಿ ಹಾಗೂ Dharmasthala ಕ್ಕೂ ಅವಿನಾಭಾವ ನಂಟಿದೆ. ಚಿಕ್ಕಮಗಳೂರು ಜಿಲ್ಲೆಯ ಪಶ್ಚಿಮ ಘಟ್ಟದ ಕುದುರೆಕುಂ ಶ್ರೇಣಿಯಲ್ಲಿರುವ ಗಂಗಾಮೂಲ ಅನ್ನುವ ಸ್ಥಳದಲ್ಲಿ ತುಂಗಾ ಭದ್ರಾ ನದಿಗಳ ಜೊತೆಯಲ್ಲಿ ನೇತ್ರಾವತಿಯು ಹುಟ್ಟುತ್ತಾಳೆ. ವರಾಹ ಪರ್ವತದ ಕಣ್ಣಿನಿಂದ ಹುಟ್ಟಿದ ನದಿಯಾಗಿರುವ ಕಾರಣಕ್ಕೆ ಈಕೆಯನ್ನ ಕಣ್ಣೀರ ನದಿ ಅಂತಲೂ ಕರೆಯಲಾಗುತ್ತೆ. ನೇತ್ರಾವತಿ ನದಿಯ ನೀರಲ್ಲಿ ಮಿಂದೆದ್ರೆ ಪಾಪಗಳು ಪರಿಹಾರವಾಗುತ್ತೆ ಅನ್ನೋ ನಂಬಿಕೆ ಇದೆ. ಇದೇ ಕಾರಣದಿಂದಲೇ ಇಲ್ಲಿಗೆ ಬರುವ ಭಕ್ತರು ನೇತ್ರಾವತಿಯ ನದಿಯ ನೀರಿನಲ್ಲಿ ಮಿಂದೆದ್ದು ನಂತರ ಮಂಜುನಾಥನ ದರ್ಶನವನ್ನ ಪಡೀತಾರೆ. Dharmasthala ದಲ್ಲಿ ನೆಲೆಯಾಗಿರುವ ಶ್ರೀ ಮಂಜುನಾಥ ಸ್ವಾಮಿಗೆ ನಿತ್ಯ ನಡೆಯುವ ಅಭಿಷೇಕ, ಪೂಜಾ ಕೈಂಕರ್ಯಕ್ಕೆ ಇದೇ ನೇತ್ರಾವತಿಯ ಪವಿತ್ರ ನೀರನ್ನೇ ಬಳಸಲಾಗುತ್ತೆ. ಭಕ್ತರಿಗೆ ತೀರ್ಥವಾಗಿ, ಅನ್ನದಾನದಲ್ಲಿ ಜೀವ ಸೆಲೆಯಾಗಿ ನೇತ್ರಾವತಿ ಪುಣ್ಯವನ್ನ ಕರುಣಿಸುತ್ತಿದ್ದಾಳೆ. ಹೀಗೆ ನೇತ್ರಾವತಿ ನದಿ Dharmasthala ದ ಧಾರ್ಮಿಕ ವಿಧಿವಿಧಾನಗಳ ಒಂದು ಭಾಗವಾಗಿ, ಕ್ಷೇತ್ರದ ಜೀವನಾಡಿಯಾಗಿ, ಭಕ್ತರ ಆಧ್ಯಾತ್ಮಿಕ ನಂಬಿಕೆಯ ಕೇಂದ್ರವಾಗಿ ಮತ್ತು ಸಮಗ್ರ ಕ್ಷೇತ್ರದ ಅಸ್ಮಿತೆಯಾಗಿ ಮಹತ್ವದ ಸ್ಥಾನ ಪಡೆದುಕೊಂಡಿದೆ. ತುಳುನಾಡ ದೈವಾರಾಧನೆಗೂ Dharmasthala ವೇ ಮೂಲ. ತುಳುನಾಡಿನಲ್ಲಿ ದೈವಾರಾಧನೆಯನ್ನ ಆಚರಿಸಲಾಗುತ್ತೆ. ಉಡುಪಿ, ದಕ್ಷಿಣ Kannada ಜಿಲ್ಲೆಯಲ್ಲಿ ಆರಾಧನೆಗೆ ಒಳಪಡುವ ಎಲ್ಲ ದೈವಗಳ ಮೂಲವೇ Dharmasthala. ಇದೇ ಕಾರಣದಿಂದಲೇ ಕುಟುಂಬದಲ್ಲಿ ಯಾವುದೇ ದೈವದ ಧಾರ್ಮಿಕ ಕೈಂಕರ್ಯ ನಡಿಬೇಕಾದ್ರೆ ಮೊದಲು ಮಂಜುನಾಥನಿಗೆ ಪೂಜೆ ಸಲ್ಲಿಸೋದು ವಾಡಿಕೆ. ಈ ಸಂಪ್ರದಾಯ ಕರಾವಳಿಗರಲ್ಲಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಅಷ್ಟೇ ಅಲ್ಲ, ಪಾಡ್ದನ ಕೋಲದ ದೈವದ ನುಡಿಯಲ್ಲಿಯೂ Dharmasthala ದ ಉಲ್ಲೇಖವಿದೆ. ಧರ್ಮ ರಕ್ಷಣೆಗಾಗಿಯೇ ಭೂಲೋಕದಲ್ಲಿ ನೆಲೆ ನಿಂತಿರುವ ಧರ್ಮದೇವತೆಗಳು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ನೀಡ್ತಾರೆ ಅನ್ನೋ ನಂಬಿಕೆ ಇದೆ. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಸತ್ಯ ಧರ್ಮಕ್ಕೆ ಚ್ಯುತಿ ಬಾರದಂತೆ ಕಾಪಾಡ್ತಿದ್ದಾರೆ. ಹಿಂದೂಗಳ ಪವಿತ್ರ ಕ್ಷೇತ್ರವಾಗಿ Dharmasthala ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ವರ್ಷಂಪ್ರತಿ ಲಕ್ಷಾಂತರ ಭಕ್ತರು ಇಲ್ಲಿಗಾಗಮಿಸಿ ಮಂಜುನಾಥನಿಗೆ ತಮ್ಮ ಭಕ್ತಿಯನ್ನ ಸಮರ್ಪಿಸುತ್ತಿದ್ದಾರೆ. ಮತ್ತೊಂದು ಪುಣ್ಯಕ್ಷೇತ್ರದ ದರ್ಶನದ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.